ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my YouTube channel Shruti fitness vlog. Actually ನಾನಿವತ್ತು ಜಿಮ್ಗೆ ಹೋಗೋದಕ್ಕಾಗಲಿಲ್ಲ. ಸೊ ಮನೇಲೇ ಯಾವ ರೀತಿ ವರ್ಕೌಟ್ ಮಾಡ್ಕೊಳ್ಳೋದು ಮನೇಲಿ ಇದ್ಕೊಂಡು ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹೋಮ್ಲಿ ಫ್ರೆಂಡ್ಲಿ ವರ್ಕೌಟ್ ಅಂದರೆ ಬಿಗಿನರ್ ಯಾರು ಸ್ಟಾರ್ಟ್ ಮಾಡ್ತಿದ್ದೀರಾ, ನಾನು ಇವತ್ತಿಂದ ವರ್ಕೌಟ್ ಮಾಡಬೇಕು ಅಂತ ಅಂದ್ಕೊತೀರಾ ಅಂಥವ್ರಿಗೆ ಈ ವರ್ಕೌಟ್ ಯೂಸಸ್ ಆಗುತ್ತೆ. ಆಲ್ರೆಡಿ ಸ್ಟಾರ್ಟ್ ಮಾಡಿರೋರು ಗೊತ್ತಿರುತ್ತೆ ಯಾವ ರೀತಿ ಮಾಡೋದು ಅಂತ. ಜಿಮ್ಗೆ ಹೋಗೋಕ್ಕಾಗಲ್ಲ, ನಮಗೆ ಬೇರೆ ಕಡೆ ಆ್ಯಕ್ಟಿವಿಟೀಸ್ ಮಾಡೋಕ್ಕಾಗಲ್ಲ ಅನ್ನೋದು ಮನೆಯಲ್ಲೇ ಮಾಡ್ಕೊಬೋದು. ಮತ್ತು ಸ್ಟೆಪ್ಸ್ ಅಂತ ಇರುತ್ತೆ, ಒಂದು ಎಂಟು ಸಾವಿರ ಸ್ಟೆಪ್ಸ್ ನಡೀರಿ ದಿನಕ್ಕೆ ಮನೆಯಲ್ಲೇ ವರ್ಕೌಟ್ ಮಾಡಿಕೊಂಡು. ನಂದು ಆಲ್ರೆಡಿ ಈಗ ಸಿ ಮೂರು ಸಾವಿರದ ಇನ್ನೂರ ಅರವತ್ತಾರು ಸ್ಟೆಪ್ಸ್ ಆಗಿದೆ. ಇದರಲ್ಲಿ ನಂದು ಒನ್ ತರ್ಟಿ ಕ್ಯಾಲರೀಸ್ ಬರ್ನ್ ಆಗಿದೆ. ಟೋಟಲ್ ಕಿಲೋಮೀಟರ್ಸ್ ಬಂದು ಎರಡು ಕಿಲೋಮೀಟ್ರ್ ನಡೆದಿದ್ದೀನಿ. ನೀವು ಸ್ಟೆಪ್ಸ್ ಕೌಂಟ್ ಮಾಡೋದಕ್ಕೆ ವಾಚ್ ಆರ್ ಫೋನ್ ಹೆಲ್ಪ್ ಬೇಕಾದರೂ ತೊಗೊಬೋದು. ಈಗ ನಾನು ವರ್ಕೌಟ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಬಂದು ಫ್ಯಾಟ್ ಲಾಸ್ ಎಕ್ಸಸೈಸಸ್ಸು. ಹುಡುಗಿರು ಬೇಕಾದರೂ ಮಾಡ್ಬೋದು, ಹುಡುಗರು ಬೇಕಾದರೂ ಮಾಡ್ಬೋದು, ಸ್ಪೆಸಿಫಿಕ್ ಏನಿಲ್ಲ, ಯಾರು ಬೇಕಾದರೂ ಮಾಡ್ಬೋದು. ಹಾಂ, ಫಸ್ಟ್ ಎಕ್ಸಸೈಸ್ ಬಂದು side leg raise. One two, position ನೋಡ್ಕೊಳ್ಳಿ. ತ್ರೀ, ಲೆಗ್ ನಿಮಗೆ ಎಷ್ಟು ಎತ್ತಕ್ಕಾಗುತ್ತೋ ಅಷ್ಟು ಎತ್ತಿ, ಇಷ್ಟೇ ಎತ್ತಬೇಕು ಅಷ್ಟೇ ಎತ್ತಬೇಕು ಅಂತ ಇಲ್ಲ. Four, five, six, seven, eight, nine, ten, eleven, twelve, thirteen, fourteen, fifteen, sixteen. ಇದು ಬಂದು ಸೈಡ್ ಲೆಗ್ ರೈಸ್. ನೀವು ಬೇಕಾದರೆ ಒಂದೇ ಎಕ್ಸಸೈಸ್ನ ಮೂರು ಸೆಟ್ ಒನ್ ಎಕ್ಸಸೈಸ್ ಮಾಡ್ಕೊಬೋದು, ಇಲ್ಲಾಂದರೆ ಟ್ವೆಲ್ ಈಚ್ ಮಾಡ್ಕೊಂಡು ಹೋಗ್ಬೋದು. ನೆಕ್ಸ್ಟ್ ಬಂದು ಬ್ಯಾಕ್ ಟರ್ನ್ಸ್ ಅಂತ ಹಿಂಗೆ ಇಟ್ಕೊಳ್ಳಿ. One, two, three, four, five, six, seven, eight, nine, ten, eleven, twelve. ಮನೇಲಿ ಮಗುನಿಕ್ಕೊಂಡು ಎಕ್ಸಸೈಸ್ ಮಾಡೋದಂತೂ ನಿಜ ಕಷ್ಟ. ಚಿಂಟು ಇಲ್ಲಿ ನಿಂತ್ಕೊ ಬಾ, ಈಗ ನೀನು ಮಾಡ್ಬಾ. ನೆಕ್ಸ್ಟ್ ಬಂದು ನಾನಿಲ್ಲಿ ಎಕ್ಸಸೈಸ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೀವು ಬೇಕಾದರೆ ಇನ್ನೂ ವಾರ್ಮಪ್ ಎಕ್ಸಸೈಸ್ ಮಾಡ್ಬೋದು. ಲೈಕ್ ಸಿ, ಇದೊಂದಿದೆ ವಾರ್ಮಪ್ ಎಕ್ಸಸೈಸ್.
ಓಕೆ, ಮತ್ತು ಸೊಂಟನ ಟ್ವಿಸ್ಟ್ ಮಾಡ್ಕೊಬೋದು ಲೈಕ್ this, ಈ ಥರ. ಜಸ್ಟ್ ಇದೆಲ್ಲ ನಿಮಗೆ ವಾರ್ಮಪ್ ಎಕ್ಸಸೈಸು. ವಾರ್ಮಪ್ ಎಕ್ಸಸೈಸಲ್ಲಿ ನಿಮಗೆ ರೆಸ್ಟ್ ನೆಸೆಸಿಟಿ ಇರೋದಿಲ್ಲ. ಇದು ನಾನು ವರ್ಕೌಟ್ ಮಾಡಿ ತೋರಿಸ್ತಿರೋದು ಜಸ್ಟ್ ಬಿಗಿನರ್ಸ್ಗೆ. ನೀವು ಬೇಕಾದರೆ ಸ್ಕ್ವಾಟ್ಸ್ ಮಾಡ್ಬೋದು, ಲಂಜಸ್ ಮಾಡ್ಬೋದು. ಸೊ ನಾನು ನೆಕ್ಸ್ಟು ವರ್ಕೌಟ್ ಡೈರೆಕ್ಟಾಗಿ ಸ್ಟಾರ್ಟ್ ಮಾಡ್ತೀನಿ, ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನೆಕ್ಸ್ಟ್ ನಾನು ಬಂದು ಸ್ಕ್ವಾಟ್ ಮಾಡ್ತಿದ್ದೀನಿ. ಇದನ್ನು ಯಾರು ಬೇಕಾದರೂ ಮಾಡ್ಬೋದು. ಜಸ್ಟ್ ಕಾಲು ಅಗ್ಲ ಇಟ್ಕೊಳ್ಳಿ, ಈ ಪೊಸಿಷನ್ ಇದ್ದರೆ ಸಾಕು. See, one two three four five six seven eight nine ten eleven twelve ಹಾಂ ತರ್ಟೀನ್ ಫೋರ್ಟೀನ್ ಫಿಫ್ಟೀನ್. ಇದು ಬಂದು ಸ್ಕ್ವಾಟ್ ಎಕ್ಸಸೈಸಸ್ ಅಲ್ಲ, ಸಾರಿ, ವೆಯ್ಟ್ ಲಾಸಲ್ಲಿ ಒಂದು ಎಕ್ಸಸೈಸು. ನೆಕ್ಸ್ಟ್ ನೀವು ತ್ರೀ ಸೆಟ್ಸು ಒನ್ ಎಕ್ಸಸೈಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಬಂದು ಇದೆಲ್ಲ ಜಸ್ಟ್ ಬಿಗಿನರ್ಸ್ ಅಷ್ಟೇ. ಕಾಲು ಅಗಲ ಇಟ್ಕೊಳ್ಳಿ, ಆರ್ಮ್ ಸರ್ಕಲ್ಸ್. ಸಿ, ನೀವು ಈಜಿಯಾಗಿ ಮಾಡ್ತೀರಲ್ವ ಇದು. ಎವ್ರಿ ವರ್ಕೌಟ್ಗೂ ಫಿಫ್ಟೀನ್ ಸೆಕೆಂಡ್ಸ್ ರೆಸ್ಟ್ ಕೊಡಬೇಕು, ಇಲ್ಲ ಅಂದರೆ ಕಂಟಿನ್ಯೂಯಸ್ ಮಾಡೋಕ್ಕಾಗಲ್ಲ ಬಿಗಿನರ್ಸ್ಗೆ. ಫಿಫ್ಟೀನ್ ಕೌಂಟ್ಸ್ ಮಾಡ್ಕೊಳ್ಳಿ ಸಾಕು, ಜಾಸ್ತಿ ಕೌಂಟ್ಸ್ ನೆಸೆಸಿಟಿ ಇಲ್ಲ. ಮೂರು ಮೂರು ಸೆಟ್ ಮಾಡ್ಕೊಳ್ಳಿ, ಒಂದೇ ಸೆಟ್ ಮಾಡಿ ನಿಲ್ಲಿಸ್ಬೇಡಿ. ಬಿಗಿನರ್ಸ್ ಆಗೋದ್ರಿಂದ ಸ್ವಲ್ಪ ಸುಸ್ತಾಗುತ್ತೆ, ಬಟ್ ಪರವಾಗಿಲ್ಲ. ನೀವು ಬೇಕಾದರೆ ವಾರ್ಮಪ್ ಎಕ್ಸಸೈಸಸ್ನ ಕೂಡ ಇದರಲ್ಲೇ ಇನ್ಕ್ಲೂಡ್ ಮಾಡ್ಕೊಬೋದು. ನೆಕ್ಸ್ಟ್ ಜಂಪಿಂಗ್ ಜಾಕ್ಸಿ. ಪ್ರತಿ ಎಕ್ಸಸೈಸ್ ಆದಮೇಲೂ some seconds, ten seconds, fifteen or twenty, ಇಷ್ಟವರೆಗೂ ಎಷ್ಟು ತೊಗೊಳ್ಳಿ. ಓಕೆ, ನೆಕ್ಸ್ಟ್ ಎಕ್ಸಸೈಸ್ ಬಂದು ಲಂಜಸ್. ಸ್ಟ್ಯಾಂಡಿಂಗಲ್ಲೇ ಲಂಜಸ್ ಮಾಡ್ತಿದ್ದೀನಿ. ಒಂದು ಕಾಲಿಂದ ಒಂದು ಕಾಲು ಮುಂದೆ, ಇಷ್ಟೇ. One two Three, four, five, six, seven, eight, nine, ten, eleven, twelve. Twelve counts three set ಮಾಡ್ಕೊಳ್ಳಿ. ಜಸ್ಟ್ ಸ್ಟಾರ್ಟ್ ಮಾಡೋದು ತರ್ಟಿ ಮಿನಿಟ್ಸ್ ಮಾಡಿ ಫಸ್ಟ್ ಬಿಗಿನಿಂಗ್ಸ್ ಬಿಗಿನರ್ಸು. ಆಮೇಲೆ ಬೇಕಾದರೆ ನೀವು ಆರಾಮಾಗಿ ಮಾಡ್ಕೊಬೋದು. ಅಥವಾ ನೀವು ಇನ್ ಕೇಸ್ ವೆಯ್ಟೆಡ್ ಸ್ಕ್ವಾಟ್ ಏನಾದರೂ ಮಾಡಿದ್ರೆ ಮಾಡ್ಬೋದು. ಸ್ಟಾರ್ಟಿಂಗೇ ಮಾಡೋದು ಆ್ಯಬ್ ಕ್ರಂಚಸ್ಸು ಇವೆಲ್ಲ ಟ್ರೈ ಮಾಡೋಕ್ಕೆ ಹೋಗಬೇಡಿ, ರಿಸ್ಕು. ಹೋಗ್ತಾ ಹೋಗ್ತಾ ಮುಂದೆ ವೀಡಿಯೋಸಲ್ಲಿ ಅಪ್ಲೋಡ್ ಮಾಡ್ತೀನಿ. ವರ್ಕೌಟ್ ಆದಮೇಲೆ ತಕ್ಷಣ ನೀರು ಕುಡಿಬೇಡಿ, ಒಂದು five to ten seconds hold ಮಾಡಿ ಆಮೇಲೆ ನೀರು ಕುಡಿ. ಯಾಕೆ ಅಂದರೆ ಹಾರ್ಟ್ ಬೀಟ್ ತುಂಬ ಜಾಸ್ತಿ ಇರುತ್ತೆ. ನೆಕ್ಸ್ಟ್ ಎಕ್ಸಸೈಸ್ ಬಂದು ಸ್ಕ್ವಾಟ್ ಮತ್ತು ಕ್ರಂಚಸ್ ಎರಡು ಇನ್ಕ್ಲೂಡ್ ಮಾಡ್ಕೊಂಡು ಮಾಡ್ತಿದ್ದೀನಿ. ಸ್ಕ್ವಾಟ್ ಪೊಸಿಷನ್ ಗೊತ್ತಿರುತ್ತೆ almost. See this squat, crunches, squat, crunches. ಇದು ಬಂದು ನಿಮಗೆ ಫುಲ್ ಬಾಡಿ ವರ್ಕೌಟ್ ಆಗಿರುತ್ತೆ. ಹಾಂ ಚಿಂಟು, ಇಷ್ಟೇ. ಜಾಸ್ತಿ ಸುಸ್ತಾಗುತ್ತೆ. ನೆಕ್ಸ್ಟ್ ಬಂದು ಈ ಥರ ಮಾಡ್ಕೊಳ್ಳಿ. ಇದು ಒಂದು ಎಕ್ಸಸೈಸ್, ನೀವು ವರ್ಕೌಟಲ್ಲೇ ಇನ್ಕ್ಲೂಡ್ ಮಾಡ್ಕೊಬೋದು. ಮತ್ತು ನೀವು ಬೇಕಾದರೆ ವೆಯ್ಟೆಡ್ ಸ್ಕ್ವಾಟ್ ಕೂಡ ಮಾಡ್ಬೋದು. ಅದು ನಿಮ್ಮ ಮೇಲೆ ಡಿಪೆಂಡ್ ಆಗುತ್ತೆ, ಎಷ್ಟು ವೆಯ್ಟ್ ಇಟ್ಕೊಂಡು ಮಾಡ್ತೀರಾ ಅದ್ರ ಮೇಲೆ ಡಿಪೆಂಡು. ಮತ್ತು ಸ್ಕ್ವಾಟ್ನ ಹೋಲ್ಡ್ ಮಾಡಬೇಕಾಗತ್ತೆ. See, just one two three, next one two three. Squat hold ಮಾಡೋದ್ರಿಂದ ನಿಮಗೆ ಕಾಲು ವರ್ಕೌಟ್ಗೆ ತುಂಬಾ ಹೆಲ್ಪ್ ಮಾಡುತ್ತೆ. ನೀವು ಫೈವ್ ಸೆಕೆಂಡ್ಸ್ ಅದು ಹೋಲ್ಡ್ ಮಾಡ್ಬೋದು, ತ್ರೀ ಸೆಕೆಂಡ್ಸ್ ಅದು ಹೋಲ್ಡ್ ಮಾಡ್ಬೋದು, ನಿಮ್ಮ ಮೇಲೆ depend. But correct position one two three.
ಜಸ್ಟ್ ಹೋಲ್ಡ್ ಮಾಡಿ ಅಷ್ಟೆ. ಮತ್ತು ನೀವು ನಿಮ್ಮ ಮನೇಲಿ ಯಾವುದಾದ್ರೂ ದಿವಾನ ಅಥವಾ ಮಂಚ ಈ ಥರ ಇದ್ದರೆ ಪುಷಪ್ಸ್ ಟ್ರೈ ಮಾಡ್ಬೋದು. ನೆಲದಲ್ಲೇ ಟ್ರೈ ಮಾಡೋದು, ನೆಲದಲ್ಲೇ ಟ್ರೈ ಮಾಡಿ. ನಾನು ದಿವಾನ ಹೆಲ್ಪ್ ತೊಗೊಂಡು ಟ್ರೈ ಮಾಡಿ. ಈಗ ಪುಷಪ್ಸ್ ಮಾಡ್ಕೊಳ್ಳಿ, ತ್ರೀ ಸೆಟ್ಸು. ನಾನು ದಿವಾನ್ ಹೆಲ್ಪ್ ತೊಗೊಂಡು ಮಾಡ್ತಿದ್ದೀನಿ. See, one, two, six, seven, eight, nine, ten, eleven, twelve. ಮಗು ಇರೋದ್ರಿಂದ ಇವನು ಬೈದೈತಾನೆ ಆಗಾಗ, ಬಟ್ ಪರವಾಗಿಲ್ಲ. ಅವಾಗವಾಗ ಈ ಥರ ವರ್ಕೌಟ್ ಮಾಡಬೇಕಾದ್ರೆ ಮಧ್ಯೆ ಏನಾದರೂ ಹಾಕ್ಲಿಕ್ಕೆ ಬರುತ್ತೆ ಅಂದರೆ ವರ್ಕೌಟ್ಗೂ ಮುಂಚೆ ಹಾಂ ಹಾಂ ಬ್ಲ್ಯಾಕ್ ಕಾಫಿ ಕುಡೀರಿ. ಬ್ಲ್ಯಾಕ್ ಕಾಫಿ ಕುಡಿದ್ರೆ ವರ್ಕೌಟ್ ಮಾಡುವಾಗ ಹಾಕ್ಲಿಕ್ಕೆ ಅನ್ನೋದು ಬರೋದಿಲ್ಲ. ಜಾಸ್ತಿ ಸುಸ್ತಾಗ್ತಿದೆ ಆ್ಯಕ್ಚುಲಿ, ವೀಡಿಯೋ ಮಾಡ್ಕೊಂಡು ಮಾಡ್ತಿದ್ದೀನಿ ಅಲ್ವಾ, ಅದಕ್ಕೆ.